ಅಕ್ಕಾರ ಅಳ್ಬ್ಯಾಡ ಬಿಡ್ರಿ, ನಮ್ಮ ಅವ್ವ ಕರ್ಕೊಂಬ ಅಂತಂದಾರ್ರಿ, ಊಟ ಮಾಡ್ಬರ್ರಿ.
ನಾ ಊಟ ಮಾಡಿ ನಡ್ತಮ್ಮ, ಹೋಗು.
ಮನೆ ಕೀಲಿ ಹಾಕೈತಲ್ರಿ, ಯಾವಾಗ ಊಟ ಮಾಡಿರಿ ನೀವು?
ಮಾಡಿನಪ್ಪ, ಬೆಳಗಿನ ಊಟ ಮಾಡಿ ನಡ್ತಮ್ಮ, ನಾ ಹೋಗು.
ನಮ್ಮ ಅವ್ವಾರು ಕರಿಯಾತಾರ ಬರ್ರಿ.
ಇಲ್ಲ ತಮ್ಮ, ನಾ ಮಾಡೀನಿ, ಹೋಗ್ನಿ.
ಎಲ್ಲಿ ಮಾಡ್ರಿ? ಕಿಲಿ ಹಾಕೈತ್ರಿ ಮನೆ. ಸುಸು ಹಾಕೊಂತ ಅಲ್ಲಿ ಬರ್ರಿ, ನಮ್ಮ ಮಮ್ಮಿಯವ್ರು ಕರಿಯಾತಾರ.
ನಾ ಬರ್ತೀನಿ, ನಡಿತಮ್ಮ.
ಯಾವಾಗ ಬರ್ತೀರಿ? ಜಲ್ದಿ ಬರ್ರಿ ಮತ್ತು.
ಹಾಂ, ನಡಿತಮ್ಮ.
ಹಾಂ ರೀ.
ಸುಷ್ಮಿತಾ, ನಿನ್ನ ಗಂಡ ಅಷ್ಟು ಕುಡ್ತಿದ್ಯಾ?
ಹಾಂ. ಇವ ನನ್ನ ಗಂಡ ಎಲ್ಲಿ ಕುಡಿತಿದ್ದ?
ಹ್ಞೂ ರೀ.
ನನ್ನ ಗಂಡ ಒಂದು ಜರ ಭೀ ಕುಡಿತಿತ್ತಿಲ್ಲ. ಆಕೆ ಪೂಜೆ ಅಲ್ಲ, ಪೂಜಿನ ಗಂಡ ಕುಡಿತಿದ್ದ.
ಅಯ್ಯೋ ಹೌದಾ?
ಹ್ಞೂ, ನಿಂಗೆ ಗೊತ್ತಿಲ್ಲ?
ಇಲ್ಲ.
ಯವ್ವ, ನನ್ನ ಗಂಡಗೆ ಬಡ್ಕೊಂಡ ಹೋಗ್ಬೇಡಪ್ಪ, ಅವ್ನ ಸಂಗಟ ತಿರ್ಗಾಡ್ಬೇಡ ಅಂದ್ರೆ ಭೀ ಇಲ್ಲ, ಇಲ್ಲೇ ಹೋಗೋಣ ಅವನಿಗೆ ಕರ್ಕೊಂಡ್ ಬರ್ತೀನಿ ರೀ, ಇಲ್ಲೇ ಹೋಗೋಣ ಕರ್ಕೊಂಡ್ ಬರ್ತೀನಿ ಅಂತ ಒಯ್ದು ಅವ್ನಿಗೆ ಕುಡಿಸಿ ಹಂಗೆ ಬೀಳ್ಸ್ಕೊಂಡ್ ಬಂದ್ಬಿಟ್ಟ.
ಅಟ್ಟು ಸ್ಪೀಡ್ ಹೊಡಿತೀನಿ ಗಾಡಿ.
ಭಾಳ ಸ್ಪೀಡ್ ಹೊಡಿತದ ಅಣ್ಣ.
ನೀವು ಹೇಳ್ಬೇಕಿಲ್ರಿ,
ಏನು ಸೈಕಲ್ ಮೋಟ್ರಿನಾಗ ರೀ?
ಹಾಂ
ಸೈಕಲ್ ಮೋಟ್ರ್ ತಂದೋಗ್ಯಾರೇನ್ರಿ?
ಹ್ಞೂ ಅಪ್ಪಿ.
ಯಪ್ಪೋ,
ಅಯ್ಯಯ್ಯೋ, ಅಲ್ಲ, ಆಕೆ ಗಂಡ ಸಾಫ್ಟ್ವೇರ್ ಇಂಜಿನಿಯರ್ ಅದಾನ, ಮತ್ತು ಮಂತ್ಲಿ ಇನ್ಕಮ್ ಬರ್ತೈತಿ, ಕಾರ್ನಾಗ ಅಡ್ಡಾಡ್ತಾನ, ಹಂಗೆ ಹಿಂಗೆ ಅಂದಿದ್ಲ ಮತ್ತೆ ಈಕೆ.
ಆಗ್ಬ್ಯಾಡ್ದಿತ್ತು ಹಿಂಗೆ.
ಅಯ್ಯ ಬಿಡು, ಅಕ್ಕಿಂದ ಕೇಳಿದೇನು ಕೆಟ್ಟ ಸುಳ್ಳು ಹೇಳ್ತಾಳ ಆಕಿ.
ನಿಮ್ಮ ಗಂಡ ಅಟ್ಟು ಸ್ಪೀಡ್ ಹೊಡಿತೀನಿ ಗಾಡಿ.
ನನ್ನ ಗಂಡ ಹೊಡೆದಿಲ್ಲ ಅಣ್ಣ.
ಈಗ ತಗೋರಿ ಚಪ್ಪಲ್ ತಗೋರಿ.
ಯಾಕ್ರಿ ಸರ್?
ಅಣ್ಣ ಅನ್ಬೇಡ್ರಿ, ನೀವು ಎರಡು ಸಲ ಹೇಳ್ಬೇಕು ನಿಮಗೆ. ನೀವು ಹೊಳ್ಳೆ ಮುಳ್ಳೆ ಅಣ್ಣ ಅಣ್ಣ ಅಂದ್ ಹೇಳಿ ಹೇಳಕಿಗೆ.
ಏ ಅನ್ನ ಹೋಗ್ಬೇಡ್ರಿ ನಮ್ಮ ಅಪ್ಪಾಗ.
ಮತ್ತೇನ್ ಅನ್ಬೇಕು?
ಇನ್ನ ಸರ್ ಅಂದ್ರಲ್ಲ.
ಹಾಂ ಹಾಂ ಸರ್ ಅತ್ತೆ.
ಅನ್ರಿ ಸರ್ ಅನ್ರಿ.
ಹಾಂ ಸರ್, ಹಾಂ ಸರ್.
ಹಾಂ
ನಾನು ಹತ್ತನೇ ತನಕ ಸಾಲಿ ಕಲ್ತೇನೆ ರೀ.
ಹಾಂ
ಹಾಂ ರೀ.
ಏನು ಕೆಲಸ ಮಾಡ್ತೀರಿ?
ಅದೇ ಅವ್ರಿಗೆ ಹೇಳೋಕಲ್ಲ ನಾನು.
ಏನು ಕೆಲಸ ಮಾಡ್ತೀರಿ? ನೀನು ನನಗೆ ಗೆಳತಿ ಮುಂದೆ ಭಾಳ ಹರಡ್ಕೋಬೇಡ, ರಾತ್ರಿ ಐತಿ ನಿನಗೆ ಹಬ್ಬ.
ಆಯ್ತು.
ಅದೇ ಸುಷ್ಮಿತಾ, ಏನು ಅನ್ಕೋಬೇಡ, ಸ್ವಲ್ಪ ಅವ್ರು ಹಂಗೆ ಅವಾಗ ಅವಾಗ.
ಹಾಂ, ಎಲ್ಲಿ ನಡೀತತ್ತ?
ಆಯ್ತು ತಗೊಂಬರ್ರಿ.
ಹೋಗೋಣ.
ಹಾಂ, ಮತ್ತೆ ಇಲ್ಲೇ ಕುಂತಿತ್ರಿ ಅಣ್ಣ?
ಅಲ್ಲ, ಅದು
ಓ ನಡ್ರಿ, ತೋರಿಸ್ ನಡ್ರಿ. ಅವ್ರು ಬೆಟ್ಟ ಹೋಗ್ಬೇಕು ನಾವು, ಮನ್ಯಾಗ ಕಾಲ್ ಮಾಡ್ತಾರೆ ನಮ್ಮ ಮನ್ಯಾಗ.
ಇಲ್ಲೇ ಬತ್ತು,
ದೂರ
ಊರಿಗೆ ಬರೀ ಹೋಗ್ಬೇಕು ನಾವು.
ಇಲ್ಲ ಇಲ್ಲೇ ಸನಿ ಅದ.
ನಮ್ಮವ್ರು ಬಾ ಅಂತ ಹಬ್ಬಕ್ಕೆ ನಾಳೆ. ನೀವು ಇಲ್ಲೇ ಕುಂದ್ರಿ, ನೀವು ಜೊತೆ ಮಾತಾಡ್ಕೂತ ನಡಿ. ಎಡ್ಸಿ ಮಗನ ಸಾಲಿಗೆ ಹಚ್ಬೇಕು ನಾ. ನಡಿ, ಭಾಳ ಕೆಲಸ ಬರ್ರಿ.
ನಡಿಯಪ್ಪ.
ಮತ್ತು ಗಾಡಿ ಅದ ಅಂದಿರಲ್ಲ ನೀವು?
ಎಲ್ಲಿ ಗಾಡಿ ಅದ ಬರ್ರಿ, ಬರಡ ಬರ್ರಿ.
ಗಾಡಿ ಐತ್ರಿ, ನಾಲ್ಕು ಮಂದಿ ಹಿಡಿದ್ರ ಪೊಲೀಸ್ ಹಿಡಿತ ನಮ್ಗೆ.
ಎಲ್ಲ ಸುಮ್ಮ ಅಂತಾರೆ, ನೀ ಏನು ಅವ್ರದ್ದು ತಲೆ ಹಾಕೊಳಕ್ ಹೋಗ್ಬೇಡ, ನೀ ಒಟ್ಟು ವಿಚಾರ ಮಾಡಕ್ಕೆ ಹೋಗ್ಬೇಡ.
ಹ್ಞೂ ಹ್ಞೂ
ಅವ್ರು ಹಂಗೆ ಆವಾಗ ಕಾಮಿಡಿ ಮಾಡ್ತಿರ್ತಾರ, ನೀ ಏನು ಮನ್ಸಿಗೆ ತೊಗೊಳಕ್ ಹೋಗ್ಬೇಡ.
ಹ್ಞೂ ಹಾಂ ಆಯ್ತು, ಬತ್ತು ಇಲ್ಲೇ ಸನಿ.
ಹಾಂ ಪೂಜಿ, ಏನ್ ಹತ್ಲಿ ಇದ?
ಏನ್ ಮಾಡುದ ಮಲ್ಲು, ನಮ್ಮ ಹಣಿ ಬರಾರ ಎಡ್ಡು ಸುಮಾರ.
ಇಲ್ಲ, ಸಮಾಧಾನ ಮಾಡ್ಕೊ.
ಮನೆ ಬಿಟ್ಟು ಅವನ ಬೆನ್ನ ಹತ್ತಿ ಓಡಿ ಬಂದ. ಆ ಕಡೆ ಅವ್ವ ಅಪ್ಪನು ಇಲ್ಲ, ಇವನು ನಡ್ಬರ್ಕೆ ಬಿಟ್ಟು ಹೋದ. ನನಗೆ ಯಾರ ಗತಿಯ ಮಲ್ಲು?
ಈಕಿನ ಕಾಲಾಗ ನಾ ಗಂಡಿಲ್ಲ ಕೂತೀನಿ, ಒಯ್ ಒಯ್ಬೇಡ ಒಯ್ಬೇಡ ಅಂದ್ರ ಬಿ ಒಯ್ದ್ ಬಿಟ್ಟ ಈಕಿನ ಗಂಡ. ಹಾ, ಮತ್ತೇನ್ ಸಮಾಧಾನ ಮಾಡ್ಕೋತಾಳ ಆಕಿ? ಹಾ,
ಯಾಕ ಬುಬ್ಣಿ ನನ್ನ ಮನೆ ತಕ ಬಂದು ನನಗೆ ಮಾತಾಡ್ತಿ? ನಿನ್ನ ಗಂಡ
ನಿನ್ ಗಂಡ ನನ್ನ ಮನೆತನ ಬಂದಿತ್ತಿಲ್ಲ ಅಂದ್ರ ನನ್ ಗಂಡ ಇವತ್ತು ಈ ಪರಿಸ್ಥಿತಿ ಆತಿತ್ತಿಲ್ಲ ಅಂದು.
ನಿನ್ನ ಗಂಡನ ಕಾಲಾಗಿ ನನ್ನ ಗಂಡಗೆ ಈ ಗತಿ ಬತ್ತ.
ನಾನ್ ನಿನ್ ಗಂಡನ ಕಾಲ ಯಾಕೆ ನಿನ್ ಗಂಡ ಕುಡ್ದು ಕುಡ್ದು ಬಂದ ಮನೆಗೆ ಬಂದಾನವ.
ಒಯ್ದು ಒಯ್ದು ಖರೆ ಅದು ನೋಡಿ, ಯಾರ ಕೇಳಿ ನಕ್ಕಾರ ನೋಡು ಜನ ಆಜು ಬಾಜು ಯಾರಿಗೆ ಎಲ್ಲರಿಗೆ ಊರಿಗೆ ಗೊತ್ತದ ನನ್ನ ಗಂಡೆ ಅಂತವ ನಿನ್ನ ಗಂಡೆ ಅಂತವ ಅನ್ನೋದು.
ಮತ್ತೆಲ್ಲರಿ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನಂತ ಇಲ್ಲಿ ಎಲ್ಲ ಕಡೆ ಕೆಲಸ ಮಾಡ್ತಾನ, ನಿನ್ ಮುಂದೆ ಅಟ್ ಹೇಳಣ ಅಟ್ ಕೈಯಾರ ಇವ್ರು.
ಸಾಫ್ಟ್ವೇರ್ ಇಂಜಿನಿಯರ್ ಅದಾನ ಐತಿಲ್ಲ.
ಸಾಫ್ಟ್ವೇರ್ ಇಂಜಿನಿಯರ್ ಇದ್ದ ಸುಳ್ಳು ಹೇಳ್ತಾಳ ಆಕಿ ಧ್ಯಾನ ಕೇಳ್ತಿ.
ಅಯ್ಯ ಸಾಕ್ ಮಾಡ್ರಿ, ಖರೆ ಹೇಳ್ರಿ, ಹಿಂಗ್ಯಾಕ್ ಮಾಡತ್ತೀರಿ ನೀವ?
ಅಯ್ಯ ಮಲ್ಲು, ಈಕಿ ಏನ್ ಖರೆ ಹೇಳ್ತಾಳ? ಈಕಿಂದ ಏನ್ ಕೇಳ್ತಿ? ಊಟ ಕೊಡಲ್ಲ ಈಕಿನ ಗಂಡ ರಾತ್ರಿ ನಮ್ಮನೆ ಬಂದು ಕೂತಿತ್ತಿತ್ತು.
ಯಾಕೆ ಸುಳ್ಳು ಹೇಳ್ತೆ ಬೊಬ್ಬಣಿ? ಒಯ್ದು ಇಂಜಿನಿಯರ್ ಎದ್ರ ಕಾಲಾಗ ಸುಳ್ಳು ಮಾತಾಡ್ತೀನಿ ನಿನ್ನ ನೋಡ, ಮತ್ತೆ ತುರು ಹಿಡ್ದ ಹೊಡಿತಾನ ನಿನಗನ.
ಇಂಜಿನಿಯರ್ ಏನತ್ತ. ಹಾ, ನನ್ ಗಂಡ ಅದು ನೌಕರಿ ಅದು ಇದು ನೌಕರಿ ಹಿಂಗೆ ಫೋನ್ ಹಚ್ಚ. ನಾವ್ ಒಂದ್ ದಿವ್ಸ ಒಂದ್ ಆ ನೌಕರಿ ಆದತ್ತಲ್ಲಪ್ಪ ಅಂದ್ರ ಎಲ್ಲಿದ್ರಿ ವೈನಿ, ನಾವ್ ಹೊಲ್ದಾಗ ದಿನ ಗಳೆ ಹೊಡ್ಲಿಕ್ಕೆ ಹೋಗ್ಬೇಕು. ಮತ್ತ ಆಕಿ ಕಸಕ್ ಹೋಗ್ಯಾಳ, ದಿನ ಬಂದ್ ಹೇಳಣ ಈ ಬುಮ್ಮಣಿ ನಾ ಮುಂದ್ ನಾಟಕ ಮಾಡ್ತಾಳ.
ಆಯ್ತು ಆಯ್ತು, ನೀ ಭಾಳ ಕಂಡ ಪಟ್ಟಿದ್ದು ನೋಡ, ನಿನ್ನ ಹಲ್ಲೆ ಮುರಿತೀನಿ ಬಾಯ ನನಗ.
ನಾಟಕೇರಿ. ಏ ನೋಡು, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ನಿಂದೆಲ್ಲ ಕೂನ ನಿನ್ ಕಾಲಾಗೆ ನಂದು ಎಲ್ಲ ಸಂಸಾರ ಹಾಳಾಗ್ಯದ.
ಎದ್ರ ಕಾಲಾಗ ಅನ್ನಿದ್ದು ನಮ್ಮ ಮನೆ ತಕ ಬಂದ ನನಗೆ ಬಂದ ಮನ್ಸಿಗೆ ಬಂದ
ಹಾ,
ಏ ಸುಮ್ ಕುಂದ್ರಲೆ, ನಿಮ್ಮ ಮೊದಲು ಸುಮ್ ಕುಂದ್ರ ನೀನು. ಎದಕ್ಕೆ ಜಗಳ ಆಡತ್ತೀರಿ?
ನೋಡ ಮಲ್ಲಿ ಹ್ಯಾ ಮಾತಾಡ್ತಾಳ.
ಮತ್ತಟ್ಟು ಗೌರಿ ಗಂಗಿನ ಅಪ್ಲೆ ಕೂತಾಳ ನೋಡು.
ಏನಿಂದ ಭಾಳ ಆಯ್ತು,
ನಿಂದು ಭಾಳ ಆಯ್ತು.
ಎದ್ರ ಕಾಲ ಮೈಮ ಬರತ್ತಿದೆ, ಹಿಂಗ ಬರತ್ತೆ ಗ್ಯಾರಂಟಿ ತುರ್ರು ಹಿಡ್ದ ಹೊಡಿತೀನಿ ನಿನಗ.
ಅಯ್ಯ, ನಿನ್ನ ಮೈ ಮೇಲೆ ಯಾಕೆ ನಾ ಬರ್ಲಿ ನೋಡು.
ಹಾ
ನಿನ್ ಈಕಿನ ಗಂಡ ಚಂದ ಇಲ್ತಳಿ ನನ್ ಗಂಡಗ ಬುಟ್ಟಿ ಹಾಕೋಬೇಕಂತ ಆಕಿ.
ಒಯ್ದು ಬಟ್ಟಿ ಹಾಕೋದ ಅದ್ರ ಕಾಲಾಗ ನೋಡ್, ರಾತ್ರಿ ಫೋನ್ ಹಚ್ಚಿ ಕಳ್ಸಿದ್ ಬಂದ ಕಲ ನನ್ನ ಗಂಡ ಮೊಬೈಲ್ ಮುಚ್ಚಿಟ್ಕೊತಿದ್ದ.
ಆಕಿನ ಆಕಿಗೆ ನಂಬಕ್ ಹೋಗ್ಬೇಡ. ನಿನ್ ಗಂಡ ಮೀ ಚಂದನ ತಳಿ ನಿನ್ ಗಂಡ ಬುಟ್ಟಿ ಹಾಕೊಂಗಿದ್ದಳು ಆಕಿ.
ಅದ್ರ ಕಾಲಾಗೆ ನೋಡ್ ನನ್ನ ಗಂಡ ಬರಾನ, ಏ ಸುಸ್ಮಿತಾ ಅಡ್ಗಿ ಚಲೋ ಮಾಡ್ಯಾಳ, ಸುಸ್ಮಿತಾ ಅಡ್ಗಿ ಚ ಏನ್ ಏನ್ರ ಮಾಡಿದಿ ಏನ್ರ ಮಾಡಿದೀನಿ ನನ್ನ ಗಂಡಗ? ಹಾ ಎದ್ರ ಕಾಲ ನಾ ಬಂದಾಗ ಸುಸ್ಮಿತಾ ಬರ ಸುಸ್ಮಿತಾ ಏನ್ರ ಮಾಡಿ ಮಾಡಿದೆ ನನ್ನ ಗಂಡಗ?
ನೀನೇ ನೀನೇ ಮಾಡಿದ್ಯಾ? ನೀ ನೀನೇ ಮಾಡಿದ್ದಿ ನನ್ ಗಂಡ ನೀನೇ ಕೊಲ್ಲಿಕ್ಕಿದ್ದಿ.
ಹ್ಮ್ ಅಲ್ಲ ಮನಿಗೆ ಬಂದ್ರ ಸಾಕು ಅಟ್ಟೆಲ್ಲ ನಾಟಕ ಮಾಡಿ ನನ್ನ ಗಂಡಗ ನುಂಗಿ ನೀರು ಕುಡ್ದಲ್ಲ. ಆ ನನ್ನ ಗಂಡಗೆ ನುಂಗಿ ನೀರು ಕುಡ್ದಲ್ಲ. ಮಲ್ಲು ಈಗ ಎದಕ್ ಬಂದ ತಿಳ್ಕೊಂಡಿದೆ ಮಲ್ಲು? ನಿನ್ನ ಬೆನ್ನ ಹತ್ತಿ ನಿನ್ನ ಗಂಡ ಚಂದ ಅದ ಅಂತ ಹೇಳಿ ನಿನ್ನ ಗಂಡನ ಬೆನ್ನ ಹತ್ತಿ ಬಂದ ಮನಿ ತೋರ್ಸಕ್ ಬಂದಿಲ್ಲಕಿ.
ಅಯ್ಯೋ ಬುಬ್ಬುನಿ ಕಿಸ್ರಿ.
ಅಲ್ಲ ಮುನಿ ಅಲ್ಲ ನಿನ್ನ ಸಂಬಂಧ ನಿನ್ನ ಸಂಬಂಧ ನಿನ್ನ ಸಂಬಂಧ ನಿನ್ನ ಸಂಬಂಧ ಇದು ಅಲ್ಲ ನಿನ್ನ ಸಂಬಂಧ ನಿನ್ನ ಸಂಬಂಧ. ಏ ಬಿಡಲೆ, ಏ ಬಿಡ್ಲೆ, ಈಕಿನ ರಕ್ತನ ಕುಡಿತೀನಿ ಇವತ್ತ. ಏ ಬಿಡ್ಲೆ ಈಕಿನ.
ಹುಚ್ಚ ನೀನು, ಏನ್ ಮನುಷ್ಯ ಹಿಂಗ್ ಹಿಂಗ್ಯಾಕ್ ಮಾಡ್ತೀರಿ ನೀವು?
ನನ್ಗ ಅನಸ್ತದ ಮಲ್ಲಿ, ಈಕಿ ಗಂಡ ಈಕಿನೇ ಜೀವ ಹೊಡ್ತಾಳ ಅನ್ಸಲತ್ತದ ನನಗ.
ಏನಂದೆ ಏನಂದಿ ಏನಂದಿ? ನನ್ನ ಗಂಡನ ಜೀವ ನಿನ್ ತರ ನಿನ್ ತರ ಮತ್ತೊಬ್ರ ಗಂಡ್ರ ಬೆನ್ನ ಹತ್ತಿ ತಿಳ್ಕೊಂಡಿದ್ದೆ ನನಗ.
ಗಂಡ ಗಂಡ ನೋಡ್ ಮಲ್ಲು, ಕೆಟ್ಟ ಕೈ ಆಕಿ ತನ್ನ ಗಂಡಗ ನನ್ನ ಗಂಡ ಕೊಲ್ಲಿ ನಿನ್ನ ಗಂಡಗ ಇಟ್ಕೋಬೇಕತ್ತ ಆಕಿ. ಬುಬ್ಬುಣಿ ಹೋಗ ಬುಬ್ಬುಣಿ ಹಳ ಬುಬ್ಬುಣಿ.
ಏನ ಮಾತಾಡ್ತಿ ಏನ ಮಾತಾಡ್ತಿ?
ಮತ್ ನೋಡು ಜಾಕಿ ನಿನ್ ಗಂಡಗ ಈ ಈ ಸದ್ ನೋಡಿ ಹ್ಯಾ ಮಾಡ್ಯಾಳು, ಹಿಂಗೆ ಇಬ್ರು ಗಂಡಗೆ ಕೊಲ್ಲಿಟ್ಟಾಳ ಆಕಿ. ನನ್ ಕೂರದ ನಿನ್ ಗಂಡ ಚಂದ ಚಂದ ಅಂದ ಚಂದ ಕಾಣಸನ ತಳಿ ಇಟ್ಕೋಕಲ್ಲ ಗಂಡ ಕೊಂದಿಟ್ಟಾಕಿಕಿ.
ಏ ಏ ಏ ಏನ್ ಮಾಡತ್ತೀರಿ? ಹಿಂಗ್ಯಾಕ್ ಮಾಡತ್ತೀರಿ ನೀವ?
ಇಲ್ಲ ಮಲ್ಲು ನೋಡುವ, ನಿನ್ನ ಗಂಡಗ ಆ ದೃಷ್ಟಿದಿಂದ ನಾ ನೋಡೇ ಇಲ್ಲ. ನಿನ್ನ ಗಂಡ ಚಂದ ಕಾಣಿಸ್ಯಾನ ಆಕಿಗೆ, ಅದ್ರ ಕಲೆ ಚಂದ ಚಂದ ಆಗಳ ಹಿಡ್ಕೊಂಡು ನಿನ್ನ ಗಂಡಗ ಒಂದು ಸಲ ಚಂದ ಅಲ್ಲಕತ್ತಾಳ ನೋಡು.
ನೋಡ್ದಿ ನಿನ್ ಗಂಡ ಮುಂದ ಪವರ್ ತೋರ್ಸಕಲ್ಲ ನಂಗೆ ತಳ ಹಾಕಿ ಹೊಡಿತಾಳ. ಎಂತ ಪರಿ ಬಡ್ದಳು ನನಗ.
ಅಲ್ಲೋ ಇಲ್ಲ, ಎದಕ್ ಬಂದೇನಿ ಇಲ್ಲಿ? ಎದಕ್ ಬಂದೇನ ನಿನಗ? ಸಾಕ್ ಮುಸ್ರೇನ್ ಬಾಯ್. ಅಲ್ಲ ಪಾಪ ಗಂಡ ಇಲ್ಲ ಅಂತ ಕರ್ ಮಾತಾಡ್ಸಕ್ ಬಂದ್ರ ನನ್ನ ಗಂಡ ನನ್ನ ಮಗನ್ ಕರ್ಕೊಂಡ್ ಹಿಂಗ್ ಮಾಡತ್ತೀರಿ ನೀವು? ಹುಚ್ಚಾಟ ಏನು ಚಂದ ಅನ್ಸದ್ ನಿಮ್ಗ?
ಇಲ್ಲವಾ ಮಲ್ಲು, ನಂದು ಏನ್ ತಪ್ಪದ್ ಹೇಳು. ಮಾ ನೋಡು ಎಷ್ಟು ನಾಟಕ ಮಾಡ್ತಾಳ.
ನೋಡು ನೀಕಿನ್ ಬಲ್ಯಾಕ ಕುಂದ್ರಬೇಡ, ನಿನ್ ಗಂಡು ಜಾಕ್ಲ ಇನ್ ನಿನ್ ಗಂಡ ಕೊಂದಿರ್ತಾಳ ನೋಡಕ್ಕಿ, ಅಂತ ನೀಚದ ಆಕಿ.
ಬೋರಂಗಿ ಹಳೆ ಬೋರಂಗಿ. ಏನ ಮಾತಾಡ್ತಿ?
ಹಾ
ರೀ ರೀ ರೀ,
ಯಾವ ಮುಗೀತಿಲ್ಲ ಅದು.
ಅಯ್ಯೋ ಏನ್ ಮುಗಿತಿತ್ಲ ರೀ? ಕೈ ತೆಗೀರಿ ಏನ.
ಏನೈತೆ?
ನಾನು ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬರ್ಬಾರ್ದಿತ್ರಿ.
ಅವ್ರು ಏನೇನೋ ಮಾತಾಡತ್ತಿದ್ರಲ್ಲ.
ನೀವೇನು ಕೇಳಿಸ್ಕೊಂಡೇ ಇಲ್ಲ.
ಏ ಮಾರೇ, ಕಿವ್ಯಾ ಪರಿ ಹರಿತಿದ್ದು ನಮ್ಮ ಏನಾರ ಕೆಲಸ ಅಂದ್ರೆ
ನೀನು ಡಾನ್ಸ್ ಮಾಡತ್ತಿದ್ರ ತಂದ ನಿತ್ತನೋ ತಾನಿ ತಂದ ನಿತ್ತನ ಅಂತ ಕೋಲಾಟ ಆಡತಿದ್ರಿ.
ಏನ್ ಮಾಡಕತ್ತಿದ್ರು ಅವರು?
ಹಿಂಗ್ದ ಹಿಂಗ್ ಹಿಂಗ್ದ ಹಿಂಗ್ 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 ಹೊಡೆದಾಡತಿದ್ರಿ ಹಿಂಗ್
ಹೇಳ್ಬೇಕಿಲ್ಲ, ನಾನು ಬರ್ತಿದ್ದೆ ಡ್ಯಾನ್ಸ್ ಮಾಡಕ.
ನಾವು ಬರ್ತಿದ್ದೀವಲ್ಲ ಮಾರ.
ಕೋಲಾಟ. ನೀನು ಡಾನ್ಸ್ ಮಾಡ್ತೀಯನ ನನ್ನ ಮುದ್ದಿನ ಗಂಡ?
ಹ್ಞೂ,
ಎಟ್ ನಾಸ್ತೀಯ ನೀನು? ಇಲ್ಲಿ ಏನಾಗಿದೆ ಅನ್ನೋದ್ರ ಕೇಳ್ರಿ ನೀವು.
ಏನಾಯ್ತು?
ಅವರಿಬ್ರು ಸುಬ್ಬ್ಯಾರದಾರಲ್ರಿ, ನಿಮ್ಮಲ್ಲಿ ಕಣ್ಣು ಹಾಕ್ಯಾರ.
ನನ್ನ ಮೇಲೆ ಕಣ್ಣು ಹಾಕ್ಯಾರ? ಕೆಲಸ ಆಯ್ತದ.
ಅಂತಿಂತ ಉಪಯೋಗ ಆಯ್ತಪ್ಪ.
ಹಾಂ, ಕರಿ ಮತ್ತೆ ಮಾತಾಡ.
ಯವ್ವ, ನೀ ಕರ್ಕೊಂಬಂದಿದ್ದಕ್ಕೆ ಉಪಯೋಗ ಆಯ್ತು ನೋಡಪ್ಪ.
ಹಾಂ, ನೀ ಸುಮ್ಮನೆ ಬಂದಿ ನೋಡಿ.
ಎದಕ್ಕ
ನೀ
ಬಾಯ್ಲಪ್ಪ
ಯಾಕ ಏನು?
ಬಾಯ್ಲಪ್ಪ? ಅಯ್ಯ ನನ್ನ ಬಂಗಾರ. ಹೌದು ಹಾಂಟೆ ಅವ್ರು ಹಾಂಟೆ.
ನೀ ಸುಮ್ಮನೆ ಬಂದಿ ನೋಡಿ.
ಎದಕ್ರಿ?
ಹ್ಞೂ, ನೀ ಮನೆ ಇರ್ಬೇಕಿತ್ತು ಕರೆ.
ರೀ?
ಹ್ಞೂ,
ಆದ್ರೂ ಅವ್ರು ಮಾಡಿದ ತಪ್ಪೈತಿಲ್ರಿ.
ಏ ನಿನಗೆ ಗೊತ್ತಪ್ಪ, ನನಗೆ ಗೊತ್ತ.
ನೀವ್ಯಾಕೆ ಎಷ್ಟು ಖುಷಿ ಆಗದಿರಿ? ಅಲ್ಲೇ ಅವ್ರು ಹೊಡೆದಾಡತಾರ, ನಾವು ಜಗಳ ಸಾಲ್ವ್ ಮಾಡಕ್ ಬಂದೆವು, ಅವ್ರಿಬ್ರು ಗಂಡುಗಳು ಸತ್ತಾರ ಅದ್ ಮಾತಾಡ್ಸಕ್ ಬಂದೆವು. ನನಗೆ ಒಂದು ತಿಳಿಲಾಗೈತ್ರಿ.
ಏ ನೀ ಏನು ಮಾರ್ರೆ, ಸುಮ್ ಸುಮ್ಮನೆ ಮನೆ ಕರ್ಕೊಂಬಂದ್ಬಿಟ್ಟು ನಮಗೆ.
ರೀ ನಾವು ಹೋಗುನ್ ಬರ್ರಿ.
ನಮ್ಮನ್ನೇ ಕಳ್ಸ್ಬೇಕಿಲ್ಲ, ಇಬ್ಬರು ಬಂದು ಮಾತಾಡ್ಸೋಕಿದಿಲ್ಲ ನಾವು.
ನೀವ್ಯಾಕೆ ಬರ್ತೀರಿ? ನಿಮ್ಗೇನ್ ಸಂಬಂಧ ಅದಾರ ಅವ್ರ? ನನಗೆ ಹೇಳ್ತಾರ, ನನಗೆ ಸಂಬಂಧ ಅದಾರ.
ಕರಿ ಕರಿ, ನಿನ್ಗೆ ಹೇಳ್ತಾರೆ ಕರಿ ಅವ್ರನ್ನ.
ಇಲ್ಲಿ ನೋಡ್ರಿ, ನಾನ್ ರೀ ಪೂಜಾರಿ ಸುಷ್ಮಿತಾ ರೀ ಕ್ಲೋಸ್ ಫ್ರೆಂಡ್ ಇದ್ದೀವ್ರಿ.
ಅದು ಗೊತ್ತದ, ಇಲ್ಲೇ ನಿಂತಾರ ನೋಡಿ ಇಬ್ರು, ಕರಿ ಅವ್ರನ್ನ ಕರಿ.
ಏ ಬರ್ರಿ ಇಲ್ಲಿ ಕುಂದ್ರಿ.
ಅಲ್ಲರ್ಲೆ ನಿಮ್ಗೊಂಚೂರಾರ ಗೊತ್ತಾಕಿತ್ತಿಲ್ಲ. ನಾ ಮುಂಜಾನೆ ನನ್ನ ಗಂಡನ ಜೋಡಿ ಜಗಳ ಆಡಿ ಕ್ಯಾರ ಅವ ಹೋಗಿದ್ದ, ಅವ್ನು ಕರ್ಕೊಂಡ್ ಗಂಡು ಬಿದ್ದ ಕಾರ್ ಇಲ್ಲಿ ನಿಮ್ಮಂತೆ ಕರ್ಕೊಂಬಂದೀನಿ. ನೀವು ನೋಡ್ರಿ ಹಿಂಗೆ ಜಗಳ ಆಡತ್ತೀರಲ್ಲ, ಬಂದಿದ್ದ ಕಾರ್ ಕಿಮ್ಮತ್ತೈತಿ ನಮ್ಗೆ.
ಏ ಅಕ್ಕೋರ, ನೀವೇನು ಮನುಷ್ಯ ಅದೀರ ದನ ಅದೀರ? ಸಣ್ಣ ಕೂತ್ ಮಾತು ಹೇಳಕ್ಕಾಗಲ್ರಿ? ಸಂತಾಗ ನಾಯಿ ಹೊಡೆದಂಗೆ ಹೊಡೆದಾಡ್ತಿರ್ಲ, ಹಿಂಗ್ಯಾಕ ನೀವು?
ಏನು ರೀ ನೀವು ಸುಮ್ ಚಂದ ಅದ್ರಿ ನಾ ಬಂದ್ರೆ ನೀವೇನು ಎಲ್ಲ ಹಂಗೆ ಜಾಗ ಬೇಡ್ರಿ ಅಂದೆ ನಿಮಗೆ.
ನಮ್ಮ ಅಪ್ಪ ಲೈನ್ ಹೊಡ್ಯಾಕ ಬಂದ ನಿಮಗ?
ಏನಪ್ಪ
ಏ ಹೇಳವ್ರು ಏನು ಕೇಳ ಪಾಪ ಅವ್ರು ಮಾತಾಡ್ಸು ಬರ್ರಿ ನಮ್ಮ ಕಡೆ ಲಕ್ಷ ಬಿಡು, ನಾವು ನಮ್ದೇ ನೋಡೋಕೆ ಬೇಡ, ನಾವು ನೋಡ್ತೀವಂತ ನೀವು ಮಾತಾಡ್ಸೋ ಚಂದಾಗ ಅವ್ರು.
ಅಲ್ಲೇ
ಹ್ಞೂ
ಹ್ಞೂ
ನನಗ ನಿನ್ನ ಕಡೆ ಲಕ್ಷ ಇಲ್ಲಂತಲ್ಲ, ಅವರಿಬ್ರು ನಿನ್ನ ಮೇಲೆ ಕಣ್ಣು ಹಾಕತ್ತಾರ, ಅದಕ್ಕೆ ನನ್ನ ಹೊಟ್ಟೆ ಖಾರ ಕಲ್ಸಂಗ ಆಗತೈತಿ.
ಹೌದಾ, ಚಲೋನ ಆಯ್ತು.
ಹೌದು. ಅಯ್ಯೋ ನನ್ನ ಸಾವಕಾರ ಶೂರ, ಮುಚ್ಕೊಂಡು ಕುಂದ್ರ ಹಲ್ಲಿ ಕಿಸಿಬೇಡ ನೀನು ನಿನ್ನಂತ.
ಯಪ್ಪ, ಅವು ಕಳ್ಸಲ್ಲ ಮನಿಗೆ.
ಏನಪ್ಪ ನಾ ಮಾತಾಡ್ತೀನಿ, ಸುಮ್ ಕುಂತ್ ಬಿಡ್ರಿ ಈಗ.
ಆಯ್ತಾಯ್ತು ಮಾತಾಡ ಮಾತಾಡ ಬಟಾಟ ಮಾತಾಡ.
ಏ ಒಂದ್ ಎರಡು ನಿಮಿಷ ಬರ್ಲಿ ಈ ಕಡೆ.
ಅಕ್ಕೋರ, ನೀವು ಇಲ್ಲೇ ಕುಂದ್ರಿ, ಅವ್ರು ಹೋಲಿ.
ಯಾಕ್ಲಾ ಆಂಟಿ?
ಅಪ್ಪಿ ಈ ಹಿಂದಿಂದ ಐತಲ್ಲ ಹೊರಲ್ಲ, ಅದೇ ಮಾತಾಡ್ಲಿ ಅಂದ್ರೆ ಮಾತಾಡಬೇಡ ಜಲ್ದಿ.
ಹ್ಞೂ ಬಾರಿ ನೋಡಪ್ಪ. ಅವ್ವ
ಆ
ಮಾತಾಡ್ತೀನಿ ತಡ್ಕೋರು ನನ್ನ ಶೂರ.
ಯಪ್ಪ, ಅವ್ವ
ಹ್ಞೂ ನಿಮ್ಮ ಭಾವ ಅವ್ರಕ್ಕಿಂತ ಚಂದ ಹೇಳಿ.
ಹಂಗಂದ್ಯಾ?
ಹಾಂ ಚಂದ ಇದ್ದ ಹುಟ್ಟಿನಿ.
ಬರ್ರಿ. ಅಲ್ರಲ್ಲೇ ನಿಮ್ಗೆ ತಿಳಿತೈತಿಲ್ಲ ಒಂದು ಸ್ವಲ್ಪರ? ನನ್ನ ನನ್ನ ಗಂಡ ಹೇಳ್ಕ್ಯಾರ, ನನ್ನ ಜೀವನದ ಗೆಳತಿಯರ ಅದಾರ, ಸಣ್ಣ ವಯಸ್ಸಿಂದ ನನ್ನ ಬೆಸ್ಟ್ ಫ್ರೆಂಡ್ಸ್ ಅದಾರ ಅಂತ ನನ್ನ ಗಂಡ ಹೇಳ್ಕೊಂಬಂದಿನಿ. ನೀವು ನೋಡ್ರಿ ಹಿಂಗೆ ಮಾಡತ್ತೀರಲ್ಲ, ಚಂದ ಅನಿಸ್ತೈತಿ ಇದು? ನಿನ್ನ ಗಂಡಗೆ ಆಕೆ ಕಣ್ಣಾಕಿದ, ಆಕೆ ಗಂಡ ನೀ ಕಣ್ಣಾಕಿದ್, ಏನಿದ್ ಮಾತು? ಒಂದಿಟ್ಟು ತಿಳ್ಕೊಂಡು ನಡ್ಕೊಂಡು ಹೋಗ್ರಿ. ಇಬ್ರು ಗಂಡ ಆಕ್ಸಿಡೆಂಟ್ನಾಗ ಸತ್ತು ಹೋಗ್ಯಾರ, ಅದನ್ನೆಲ್ಲ ಕೇಳ್ಕ್ಯಾರ ನನ್ನ ಎದೆ ಹೊಡೆದೈತಿ. ನೀವು ನನಗೆ ಹೇಳಿಲ್ಲ, ಲಘು ಹೇಳಿಲ್ಲ ಯಾಕಂತ ನಾ ಒಂದು ಚಿಂತೆ ಆಗಿದ್ರೆ ನೀವೇನಿದು ಮಾಡಾಕತ್ತಿದ್ದು? ಏನು ಅನ್ಕೊಳ್ಳಲ್ಲ ನನ್ನ ಗಂಡ ಹೇಳೀಗ?
ತಪ್ಪಾಯ್ತು.
ತಪ್ಪಾತಲ್ಲ, ಚಂದ ಕಾಣಿಸ್ತೈತಿ ನಿಮಗಿದು? ಹೇಳ, ನಿಂಗಾರ ಚಂದ ಕಾಣಿಸ್ತೈತೆ?
ಇಲ್ಲಿ ತಪ್ಪಾಯ್ತು.
ತಪ್ಪಾಯ್ತಲ್ಲವ. ನಾಲ್ಕು ಮಂದಿ ರೋಡ್ನಾಗ ಹೋಗಾರ ಏನಂತಾರ, ನೀನು ಲವ್ ಮಾಡಿ, ನೀನು ಲವ್ ಮಾಡಿದಿ, ಹಾಂ ಊರು ಬಿಟ್ಟು ಊರಿಗೆ ಬಂದಿದ್ದೀರಿ, ಚಂದಾಗೆ ನಾಲ್ಕು ಮಂದಿ ಕಣ್ಣ ಕುಕ್ಕೊಂಗ್ ಬಾಳೆ ಮಾಡ್ಬೇಕು. ಆದ್ರೆ ಈಗ ಗಂಡನ ಇಲ್ಲ, ಮುಂದೆ ಜೀವನ ಹೆಂಗೀಗ? ಏನು ಮಾಡ್ತೀವಿ ಜೀವನಕ್ಕೆ ಮುಂದೆ?
ಏನು ಮಾಡೋದ್ಲೆ?
ಅಳಾಕ್ ಹೋಗ್ಬೇಡ್ರಿ ಈಗ. ಇಲ್ಲಿ ನೋಡ್ರಿ, ಅಳಾಕ್ ಹೋಗ್ಬೇಡ್ರಿ. ಇಲ್ಲಿ ನೋಡಿ, ನಿಮ್ಗೆ ಯಾರಿಲ್ಲ ಅಂದ್ರೆ ನಾ ಅದೀನಿ, ಹೊಟ್ಟೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಹಾಂ, ಹಂಗೇನಾರ ನಿಮ್ಗೆ ತ್ರಾಸಿದ್ರ ಫೋನ್ ಹಚ್ರಿ. ಒಂದು ನಿಮಿಷ ತಗೋರಿ, ನೀವೊಂದಿಷ್ಟು ಇಟ್ಕೊ ಇಟ್ಕೋ, ನೀವೊಂದಷ್ಟು ಇಟ್ಕೋ.
ನಮ್ಮ ಬಾಯಿ ದೇವ್ರಲೆ.
ಏ ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡಿಲ್ಲ, ಖರ್ಚಿಗೆ ಇಟ್ಕೋರಿ. ನಿಮ್ಗೆ ಏನಾರ ತ್ರಾಸಿದ್ರೆ ನನಗೆ ಫೋನ್ ಹಚ್ರಿ. ನನ್ನ ಗಂಡು ಗೊತ್ತಿಲ್ಲಿದ ತುಡುಗಿಲ್ಲಿ ತಂದು ಇಟ್ ಕೊಟ್ಟೆ ನಿಮ್ಗೆ.
ಹ್ಞೂ ಹ್ಞೂ
ಒಟ್ಟ ಜಗಳ ಆಡಕ್ಕೆ ಹೋಗ್ಬೇಡ್ರಿ, ನಿಮ್ಮ ಕೈ ಮುಗಿತೀನಿ, ಚಂದ ಇರಿ. ಹಾಂ.
ಪೂಜಿ, ಸುಷ್ಮಿತಾ, ಒಟ್ಟ ಜಗಳ ಮಾಡಕ್ಕೆ ಹೋಗ್ಬೇಡ್ರಿ, ಚಂದಿರಿ. ನನಗೆ ಬೆಸ್ಟ್ ಫ್ರೆಂಡ್ಸ್ ಅಂತೀರಾರ ನೀವಿಬ್ರ. ನಿಮ್ನಿಬ್ಬರನ್ನ ಬಿಟ್ಟು ನಂಗಾರ ಯಾರದಾರ ಹೇಳ?
ನನಗೂ ನಿಮ್ಮಿಬ್ಬರು ಬಿಟ್ಟು ಯಾರಿದ್ದಾರೆ?
ಮತ್ತು ಸುಮ್ಮ ಸುಮ್ಮನೆ ಇದಕ್ಕೆ ಹೊಡೆದಾಡ್ತೀರಿ, ಚಲೋ ಇರತ್ತ. ನಾನು ನಮ್ಮ ಯಜಮಾನ್ರಿಗೆ ಹೇಳ್ತೀನಿ, ರೊಕ್ಕ ತೆಗೆದಿಟ್ಟುಕೋರಿ, ಅವ್ರಿಗೆ ಗೊತ್ತಿಲ್ಲ. ಅಲ್ಲಿ ಇಲ್ಲಿ ಕೂಡಿಟ್ಟಿದ್ದು ತೆಗೆದು ಕರ್ ನಿಮ್ಗೆ ಕೊಟ್ಟೀನಿ. ಒಟ್ಟು ಚಂದ ಇರತ್ತ. ಹ್ಞೂ, ನಾ ಬರ್ಲಾ?
ಮನೆಗೆ ಚಾರ ಕುಡ್ದು ಹೋತಿದ್ಲು.
ಎಲ್ಲಿ ಚಾ ಇರಲಿ. ನಿಮಗೆ ಏನಾರ ತ್ರಾಸ ಇತ್ತಂತ ನಾನು ಫೋನ್ ಹಚ್ರಿ, ನಾ ಮತ್ತೆ ನನ್ನ ಕೈಲಿ ಎಷ್ಟಾಕತ್ತ ಸಹಾಯ ಮಾಡ್ತೀನಿ. ಆದಷ್ಟು ನಿಮ್ಮ ಮನೆಗೆ ಫೋನ್ ಹಚ್ಚಿ ನೀನು ಮಾತಾಡ. ಹಾಂ, ನಿಂಗೆ ಮನ್ಯಾಗ ಮನೆಗೆ ಫೋನ್ ಹಚ್ಚಿದ್ದಿಲ್ಲ ತವ್ರ ಮನೆಗೆ?
ಎಲ್ಲಿ ಹಚ್ಚಕ್ಕೆ ಮಾರಲಿಲ್ಲ.
ಅದು ಸಿಟ್ಟಿನ ಮಾರಾಗ ಆಗಿ ಹೋಗಿರ್ತೈತಿ, ಅದೆಲ್ಲ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ್ರಿ. ಫೋನ್ ಹಚ್ಚಿ ಮಾತಾಡತ್ತ. ಹಾಂ, ನಾ ಬರ್ಲಾ?
ಹುಷಾರಾಗಿ ಹೋಗ್ಲಿ.
ಹಾಂ, ಆಯ್ತಾಯ್ತು.
ನೋಡಲೆ, ಇಂಥ ಗೆಳತಿ ಪಡ್ಕೋಬೇಕಂದ್ರೆ ಪುಣ್ಯ ಮಾಡಿರ್ಬೇಕು.
ಸುಮ್ಮ ನಾಯಿ ಥರ ಕಚ್ಚಾಡ್ಲತ್ತೀವಿ, ಆಕಿನ ಗಂಡನ ಮ್ಯಾಗೆ ಕಣ್ಣು ಹಾಕೋತಾರ ಮಾತಾಡ್ಲತ್ತೀವಿ.
ನಡಿ, ನಾವು ಭೀ ಹೋಗೋಣ, ಒಂದೇ ಮನ್ಯಾಗ ಇರೋಣ ಇಬ್ರು.
ಯಪ್ಪ ಸಾವ್ಕಾಸ್ ಬಿಡು ಯಪ್ಪ. ಏ ಬೀಳ್ತೈತಲ್ ಗಾಡಿ, ಏ ದಂಡಿ ಹೊಂಟೈತಿ, ಯಾರು ಬಲ್ಲೆ ಹೊಂಟೈತಿ ನೋಡಪ್ಪ ಬಸ್.
ಏ ಇಲ್ಲ ಇಲ್ಲ.
ರೀ ಬರ್ರಿ ಹೋಗೋಣ, ಬರ್ರಿ ಹೋಗೋಣ,
ಹಾಂ, ಎಲ್ಲಿಗೆ?
ಮನೆಗೆ ಹೋಗೋಣ.
ಅವ್ರು ಹಿಂಗೆ ಹೇಳ್ತಾರ?
ಅವ್ರಿಗೆ ಹೇಳಿ ನೋಡ್ರಿ, ಬರ್ರಿ.
ಹೌದಾ? ಏನಂದ್ರು?
ಏನಿಲ್ಲ ಬರ್ರಿ. ಏ ಬರ್ಲಾ?
ಎಲ್ಲಿದಾರೆ ಅವ್ರು?
ಹೋಮ.
ನಾನು ಸ್ವಲ್ಪ ಮಾತಾಡ್ತಿ ಬರಲೇನ?
ನೀವೇನು ಮಾತಾಡ್ತೀರಿ ಅವ್ರ ಜೋಡಿ?
ಬಾ ಬಾ.
ಬರ್ರಿ. ಏ ಬರ್ಲಾ ರೀ?
ಹಾಂ ನಡಿ ಬನ್ನಿ.
ಅಲ್ಲೇ ನೋಡತ್ತೀರಿ?
ನೋಡಾಕ್ತೀನಿ, ಅವ್ರು ಕಾಣೋದಿಲ್ಲ ಎಲ್ಲಿ.
ಅವ್ರು ಕಾಣ್ಸಂಗಿಲ್ರಿ, ಅವರು ಊರಿಗೆ ಹೊಂಟಾರ್ರಿ.
ಹೌದಾ?
ಆತಾ, ನಡ್ರಿ.
ಬಾ.
ಸಾಕ್ರಿ.
ಹ್ಞೂ ಬಾ.